ಈಗ ನಿನ್ನಲ್ಲಿ ಉಳಿದಿಲ್ಲ. ಪರಮ ಪತಿವ್ರತೆಯನ್ನು ನಿಂದಿಸಿದ ಮರುಕ್ಷಣವೇ ನಿನ್ನ ಪುಣ್ಯವೆಲ್ಲ ಉರಿದು ಹೋಗಿ ಪಾಪದ ಮೂಟೆ ನಿನ್ನ ಹೆಗಲು ಹತ್ತಿದೆ. ಹೋ, ಎತ್ತ ನಿನ್ನ ಗಾಂಡೀವ ಹೋಡು, ಪರಮೇಶ್ವರನು ಕೊಟ್ಟ ಆ ನಿನ್ನ ಪಾಶುಪತಾಸ್ತ್ರ, ಶಿವನನ್ನು ಕೆತ್ತಿರೋ ಆ ನಿನ್ನ ಶೌರ್ಯ, ಆ ನಿನ್ನ ಪರಾಕ್ರಮ. ನನಗೂ ಸ್ವಲ್ಪ ತಿಳಿಯಲಿ, ಅಥವಾ ಶಿವನನ್ನು ಗೆದ್ದೆ ಎಂಬ ಆ ನಿನ್ನ ಅಹಂಕಾರ ನನ್ನಿಂದಲೇ ಮಣ್ಣಾಗಲಿ. ಮತಾಂಧ, ಅವರಿವರನ್ನು ಕೊಂದೆ ಎಂಬ ಅಹಂಕಾರದಿಂದ ಕೊಬ್ಬಿದ ಮೂರ್ಖ, ಸುರಲೋಕಕ್ಕೆ ಸೋಪಾನ ಕಟ್ಟಿ ರಣರಂಗವನ್ನೇ ಅಲ್ಲೋಲ ಕಲ್ಲೋಲ ಮಾಡಿದ ಈ ಅರ್ಜುನನ ಭುಜಬಲದ ಪರಾಕ್ರಮ ನಿನಗೇನು ತಿಳಿದಿದೆ? ಯಾರು ತಿಳಿಯರು ನಿನ್ನ ಭುಜಬಲದ ಪರಾಕ್ರಮ. ಸಮರದೋಳ್ ಆರ್ಜಿಸಿದ ಆ ನಿನ್ನ ವಿಜಯಗಳ ಮರ್ಮ ಎಲ್ಲದಕ್ಕೂ ಕಾರಣನು ಶ್ರೀಕೃಷ್ಣ ಪರಮಾತ್ಮ. ಮುಚ್ಚುಬಾಯಿ ಚಾರಣಿಯ ಮಗನೇ, ಆ ಚಾರಣಿಯ ಮಗ. ಪೊರ್ಕೆರೆದು ಉಕ್ಕುವ ಪ್ರವಾಹವನ್ನು ಪ್ರತಿರೋಧಿಸಬಲ್ಲೆ, ಬರ ಸಿಡಿದ ಬಂತಗಳನ್ನು ಬರೀ ಮುಷ್ಟಿಯಲ್ಲಿ ಹಿಡಿಯಬಲ್ಲೆ, ಕಾಡ್ಗಚ್ಚನ್ನು ಕಾಲಿನಿಂದ ಮೆಟ್ಟಿ ಆರಿಸಬಲ್ಲೆ. ಮಾತೃ ನಿಂದನೆಯನ್ನು ಮಾತ್ರ ಸಹಿಸಲಾರೆ ಅರ್ಜುನ. ತ್ರಿವಿಕ್ರಮ ಸುದರ್ಶನರೇ ಅಡ್ಡ ಬರಲಿ, ಉರಿಗಣ್ಣೆ ತೆರೆಯಲಿ. ನಿನ್ನ ಸೊಕ್ಕಿನ ಮಾತುಗಳಿಗೆ ತಕ್ಕ ಉತ್ತರ ಹೇಳಿ ನಿನ್ನ ರುಂಡ ಮುಂಡಗಳನ್ನು ಚೆಲ್ಲಾಡದಿದ್ದರೆ ನಾನು ಚಿತ್ರಾಂಗದ ಮಗ ಬಭ್ರುವಾಹನನಲ್ಲ.
ಬರ್ಲಿ ಜೋರಾಗಿ ಚಪ್ಪಾಳೆ. ಹಲೋ.
ಅಭಿಮಾನಿ ದೇವರುಗಳೇ, ಈ ಒಂದು ಕಲೆಯನ್ನು ಪೂಜಾ ಅಪ್ಪಾಜಿಯವರ ಪಾದಕ್ಕೆಲ್ಲ ಅರ್ಪಿಸಿ ಮತ್ತೆ ಕೊನೆಯಲ್ಲಿ ಮಯೂರ್ ಚಿತ್ರದ ಗೀತೆಯನ್ನು ಆಮೇಲೆ ಹಾಡೋಣ. ಈಗ ಅಲ್ಲಿವರೆಗೂ ಕಾರ್ಯಕ್ರಮ.
ಈಗ ನಮ್ಮ
ಮೊಮ್ಮಗಳ ಕಣೆ, ನಮ್ಮ ಅಪ್ಪ ಇವರಿಗೆ ದೊಡ್ಡ ಸಾಹುಕಾರ ಕಣೋ.
ನಿಮ್ಮ ಮನೆ ಸಾಹುಕಾರ ನಿಮ್ಮ ಅಪ್ಪ, ನನಗೇನು ಅಲ್ಲ ಮಣಿ.
ಅರೆ ಹೋಗರೆ, ನನ್ನಲ್ಲಿ ಏನ್ತೇನೋ, ನನ್ನ ಹೆಂಡತಿ ತಿಳ್ಕೊಬಿಟ್ಟೇನೋ.
ನಾನು ಹೆಂಡತಿ ಹೀಗೇನಾದ್ರೂ ಬಾಯಿ ಬಡಿಕೆ ಆಗಿದ್ರೆ ಕಬ್ಬಿಣ ಕಾಯಿಸಿ ಬಾಯಿ ತುಂಬ ಪರೆ ಎಳೆದು ಬಿಡ್ತಾ ಇದ್ರೆ ಪರೆ. ಗೊತ್ತಾ ಮಣಿ?
ಲೇ ಭದ್ರಿ, ನಮ್ಮ ಅಪ್ಪನ ಹೇಳಿ ನಿಮ್ಮ ಚರ್ಮ ಸುಲಿಸ್ತೇನೆ.
ಆ?
ನಿಮ್ಮ ಅಪ್ಪನಿಗೆ ಹೋಗಿ ಹೇಳು, ಯಾವ್ದಾದ್ರೂ ಒಂದು ಕುರಿಮರಿ ಸಿಕ್ಕರೆ ಉಪ್ಪು ಖಾರ ಸವರಿ ಸುಂಡ್ಕೊಂಡು ತಿನ್ನು ಅಂತ ಹೇಳಲೆ. ಪಿಕನಾಸಿ, ಅರೆ ಹಳೆ ಬಿಕನಾಸಿ, ಹಳೆ ಬೇವರ್ಸಿ, ಇವರ ಅಪ್ಪನಿಗೆ ಹೇಳ್ತಂತ ಹೋಗಲ್ಲ.
ಆಗ ವಜ್ರಮುನಿ ಬಾಲಕೃಷ್ಣ, ಬಾಲಕೃಷ್ಣ ವಜ್ರಮುನಿ ನೋಡ್ರಿ ಹೆಂಗ್ ಮಾತಾಡ್ತಾರೆ.
ಜಾಲ ಬಡ್ಡೆ ಮಗನೇ, ಯಾವ ನಿನಗೆ ಹಾಣತೇನೋ ಕೇಳಿದ್ದು, ನಿಮ್ಮ ಮಗಳೇ ಮಗಳೇ ಕಿತ್ಕೊಂಡು ತಿನ್ನು ನೋಡೋಣ ಅಂದ್ರು. ಅದಕ್ಕೆ ಕಿಡಕ ಹೇಗೆ ಕಿತ್ಕೊಂಡೆ ಸೌಕರ್ಯ.
ನಿಮ್ಮ ಅಪ್ಪಂದಪ್ಪ ತೋಟ ಎಲ್ಲ ನಿಮ್ಮ ಅಪ್ಪಂದು. ಅದು ಖರೆ. ಅಪ್ಪ, ಇದು ಬಾಲಕೃಷ್ಣ ಅವರ ಒಂದು ಧ್ವನಿ. ಏನ್ ಮಾಡಿ ಸರ್ ಹಾಡು ಹಾಡ್ಬೇಕಂದ್ರೆ? ಹಾ, ಯಾವ್ದು ಹಾಡ ಬರಲ್ಲ ಈಗ. ಬೇರೆ ಬೇರೆ ಹಾಡಬೇಕಂದ್ರ ಇದು.
ಚೇನಿನ ಹೊಳೆಯೋ ಹಾಲಿನ ಮಳೆಯೋ ಸುಧೆಯೋ ಕನ್ನಡ ಸಭೆ ನುಡಿಯೋ ವಾಣಿಯ ವೀಣೆಯ.
ಇದ್ರಾಗ ಏನ್ ಭಾಷೆ ಬರ್ತದೇನ್ರಿ ನೋಡ್ರಿ.
ವಾಣಿಯ ವೀಣೆಯ.
ನೋಡ್ರಿ, ಏನೋ ಸ್ವಲ್ಪ ಪ್ರಯತ್ನ ಮಾಡಿ. ಯಾಕಂದ್ರೆ ಮೊಬೈಲ್ ಮ್ಯೂಸಿಕ್ ಇದೆ, ಆದ್ರೆ ಇಲ್ಲಿ ಏರ್ಟೆಲ್ ಬರ್ತಾ ಇಲ್ಲ ಇಲ್ಲಿ.
ಸ್ವರ ಮಾಧುರ್ಯವ ಸುಮಧುರ ಸುಂದರ ನುಡಿಯ
ಇದು ಚಾಲು ಮಾಡ್ತಾರೆ ಮೈಕ್. ಇನ್ನ ಸ್ವಲ್ಪ ಸನಿ ಬಿಡು, ಸ್ವಲ್ಪ ಕೈಯಾಗ ಕೊಟ್ಟು ಹಿಂಗ್ ಹಿಡ್ರಿ ಅದ್ರ ಮ್ಯಾಲ.
ಚೇನಿನ ಹೊಳೆಯೋ ಹಾಲಿನ ಮಳೆಯೋ ಸುದೆಯೋ ಕನ್ನಡ ಸಭೆ ನುಡಿಯೋ ವಾಣಿಯ ವೀಣೆಯ ಸ್ವರ ಮಾಧುರ್ಯವೋ ಸುಮಧುರ ಸುಂದರ ನುಡಿಯ ಚೇನಿನ ಹೊಳೆಯೋ ಹಾಲಿನ ಮಳೆಯೋ ಸುಧೆಯೋ ಕನ್ನಡ ಸಭೆ ನುಡಿಯೋ ಕವಿ ನುಡಿ ಕೋಗಿಲೆ ಹಾಡಿದ ಹಾಗೆ ದಪದ ರಿಸರಿ ತಾಪಪದ ಸಂತಸ ಸವಿ ನುಡಿ ತನ್ನದೇ ಗಾಳಿಯ ಹಾಗೆ ಒಲವಿನ ಮಾತುಗಳಾಡುತ್ತಲಿರಲು ಮಲ್ಲಿಗೆ ಹೂಗಳು ಅರಳಿದ ಹಾಗೆ ಮಕ್ಕಳು ನುಡಿದರೆ ಸಕ್ಕರೆಯಂತೆ ಅಕ್ಕರೆ ನುಡಿಗಳು ಮುತ್ತುಗಳಂತೆ ಪ್ರೀತಿಯ ನೀತಿಯ ಮಾತುಗಳೆಲ್ಲ ಸುಮಧುರ ಸುಂದರ ನುಡಿಯ ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುಧೆಯೋ ಕನ್ನಡ ಸವಿನುಡಿಯೋ. ಆ ಆಹಾ ಆಹಾ ಆಹಾ. ಕುಮಾರವ್ಯಾಸನ ಕಾವ್ಯದ ಚಂದ, ಕವಿ ಸರ್ವಜ್ಞನ ಪದಗಳ ಅಂದ, ದಾಸರು ಶರಣರು ನಾಡಿಗೆ ನೀಡಿದ ಭಕ್ತಿಯ ಗೀತೆಗಳ ಪರಮಾನಂದ. ರನ್ನನು ರಚಿಸಿದ ಹೊನ್ನಿನ ನುಡಿಯು, ಪಂಪನು ಹಾಡಿದ ಚಿನ್ನದ ನುಡಿಯು, ಕನ್ನಡ ತಾಯಿಯು ನೀಡಿದ ವರವು ಸುಮಧುರ ಸುಂದರ ನುಡಿಯ. ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುಧೆಯೋ ಕನ್ನಡ ಸವಿನುಡಿಯೋ, ಸುಧೆಯೋ ಕನ್ನಡ ಸವಿನುಡಿಯೋ.
ನೋಡ್ರಿ, ಇದು ಮೊಬೈಲ್ದಲ್ಲಿ ಮ್ಯೂಸಿಕ್ ಬಂದಿಲ್ಲ ಪಾಪ. ನಮ್ಮ ಅಣ್ಣವರು ಏನೋ ಒಂದು ಎರಡು ಹಾಡಗಳು ಹಂಗೆ ಸಮಯ ಕೊಟ್ಟಾಗ ಹಾಡ್ತಿರ್ತೀವಿ. ಸುಮ್ಮ ಅಷ್ಟೇ ಟಣಕ್ ಟಣಕ್ ಅಂದ್ರೆ ಸುಮ್ಮ ನಮಗೊಂದು ಸ್ವಲ್ಪ ಖುಷಿ ಇರ್ತದೆ. ಭಾಳ ಚಲೋ. ಹಾಂ.
ನಾನಿರುವುದು ನಿಮಗಾಗಿ, ನಾನಿರುವುದು ನಿಮಗಾಗಿ, ನಾಡಿರುವುದು ನಮಗಾಗಿ. ಕಣ್ಣೀರೇಕೆ ಟಿಂಗ್ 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 ಟಿಂಗ್, ಬಿಸಿ ಉಸಿರೇಕೆ ಟಿಂಗ್ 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 ಟಿಂಗ್, ಕಣ್ಣೀರೇಕೆ ಬಿಸಿ ಉಸಿರೇಕೆ, ಪಾಡುವೆರೆಲ್ಲ ಹಾಯಾಗಿ, ಪಾಡುವೆರೆಲ್ಲ ಹಾಯಾಗಿ. ನಾನಿರುವುದು ನಿಮಗಾಗಿ.
ಟಿಂಗ್ ಟಿಡಿಡಿಂಗ್ ಟಿಂಗ್ ಟಿಂಗ್ ಟೊಡೊಡಿಂಗ್ ಟಿಂಗ್ ಟಿಂಗ್ ಟೊಡೊಡಿಂಗ್ ಟೊಡ ಟಿಂಗ್ ಟಿಂಗ್.
ಒಂದೇ ನಾಡಿನ ಮಕ್ಕಳು ನಾವು, ಸೋದರರಂತೆ ನಾವೆಲ್ಲ. ಒಂದೇ ನಾಡಿನ ಮಕ್ಕಳು ನಾವು, ಸೋದರರಂತೆ ನಾವೆಲ್ಲ. ನಾನು ನೊಂದು ನಿಮ್ಮೊಡನೆಂದು, ನಾನು ನೊಂದು ನಿಮ್ಮೊಡನೆಂದು ಮಿಡಿದ ಕಂಬನಿ ಯಾರಿಲ್ಲ. ಭರವಸೆ ನೀಡುವೆ ಎಂದು ನಾ ನಿಮ್ಮೊಡನಿರುವೆನು ಎಂದು, ಭರವಸೆ ನೀಡುವೆ ಎಂದು ನಾ ನಿಮ್ಮೊಡನಿರುವೆನು ಎಂದು, ತಾಯಿಯ ಆಣೆ ನಿಮ್ಮನು ಕಾಡುವ ವೈರಿಯ ಉಳಿಸಲ್ಲ. ನಾನಿರುವುದು ನಿಮಗಾಗಿ, ನಾಡಿರುವುದು ನಮಗಾಗಿ. ಕಣ್ಣೀರೇಕೆ ಟಿಂಗ್ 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 ಟಿಂಗ್, ಬಿಸಿ ಉಸಿರೇಕೆ ಕಣ್ಣೀರಿಗೆ ಬಿಸಿ ಉಸಿರಿಗೆ ಬಾಡುವೆರೆಲ್ಲ ಹಾಯಾಗಿ, ಬಾಡುವೆರೆಲ್ಲ ಹಾಯಾಗಿ. ನಾನಿರು ಈಗ ನಿನ್ನಲ್ಲಿ ಉಳಿದಿಲ್ಲ. ಪರಮ ಪತಿವ್ರತೆಯನ್ನು ನಿಂದಿಸಿದ ಮರುಕ್ಷಣವೇ ನಿನ್ನ ಪುಣ್ಯವೆಲ್ಲ ಉರಿದು ಹೋಗಿ ಪಾಪದ ಮೂಟೆ ನಿನ್ನ ಹೆಗಲು ಹತ್ತಿದೆ. ಹೋ ಎತ್ತ ನಿನ್ನ ಗಾಂಡೀವ ಹೋಡು ಪರಮೇಶ್ವರನು ಕೊಟ್ಟ ಆ ನಿನ್ನ ಪಾಶುಪತಾಸ್ತ್ರ, ಶಿವನನ್ನು ಕೆತ್ತಿರುವ ನಿನ್ನ ಶೌರ್ಯ, ಆ ನಿನ್ನ ಪರಾಕ್ರಮ. ನನಗೂ ಸ್ವಲ್ಪ ತಿಳಿಯಲಿ. ಅಥವಾ ಶಿವನನ್ನು ಕೆತ್ತೆ ಎಂಬ ಆ ನಿನ್ನ ಅಹಂಕಾರ ನನ್ನಿಂದಲೇ ಹಣ್ಣಾಗಲಿ. ಮತಾಂಧ, ಅವರಿವರನ್ನು ಕೊಂದೆ ಎಂಬ ಅಹಂಕಾರದಿಂದ ಕೊಪ್ಪಿದ ಮೂರ್ಖ, ಸುರಲೋಕಕ್ಕೆ ಸೋಪಾನ ಕಟ್ಟಿ ರಣರಂಗವನ್ನೇ ಅಲ್ಲೋಲ ಕಲ್ಲೋಲ ಮಾಡಿದ ಈ ಅರ್ಜುನನ ಭುಜ ಬಲದ ಪರಾಕ್ರಮ ನಿನಗೇನು ತಿಳಿದಿದೆ? ಯಾರು ತಿಳಿಯರು ನಿನ್ನ ಭುಜಬಲದ ಪರಾಕ್ರಮ. ಸಮರದೋಳ್ ಆರ್ಜಿಸಿದ ಆ ನಿನ್ನ ವಿಜಯಗಳ ಮರ್ಮ ಎಲ್ಲದಕ್ಕೂ ಕಾರಣನು ಶ್ರೀಕೃಷ್ಣ ಪರಮಾತ್ಮ. ಮುಚ್ಚುಬಾಯಿ ಚಾರಣಿಯ ಮಗನೇ, ಆ ಚಾರಣಿಯ ಮಗ ಪೊರ್ಕೆರೆದು ಉಕ್ಕುವ ಪ್ರವಾಹವನ್ನು ಪ್ರತಿರೋಧಿಸಬಲ್ಲೆ, ಬರ ಸಿಡಿದ ಬಂಟಗಳನ್ನು ಬರೀ ಮುಷ್ಟಿಯಲ್ಲಿ ಹಿಡಿಯಬಲ್ಲೆ, ಕಾಡ್ಗಚ್ಚನ್ನು ಕಾಲಿನಿಂದ ಮೆಟ್ಟಿ ಆರಿಸಬಲ್ಲೆ. ಮಾತೃ ನಿಂದನೆಯನ್ನು ಮಾತ್ರ ಸಹಿಸಲಾರೆ ಅರ್ಜುನ. ತ್ರಿವಿಕ್ರಮ ಸುದರ್ಶನರೇ ಅಡ್ಡ ಬರಲಿ, ಉರಿಗಣ್ಣೆ ತೆರೆಯಲಿ. ನಿನ್ನ ಸೊಕ್ಕಿನ ಮಾತುಗಳಿಗೆ ತಕ್ಕ ಉತ್ತರ ಹೇಳಿ ನಿನ್ನ ರುಂಡ ಮುಂಡಗಳನ್ನು ಚೆಲ್ಲಾಡದಿದ್ದರೆ ನಾನು ಚಿತ್ರಾಂಗದ ಮಗ ಬಬ್ರುವಾಹನನಲ್ಲ.
ಬರ್ಲಿ ಜೋರಾಗಿ ಚಪ್ಪಾಳೆ. ಹಲೋ.
ಅಭಿಮಾನಿ ದೇವರುಗಳೇ, ಈ ಒಂದು ಕಲೆಯನ್ನು ಪೂಜಾ ಅಪ್ಪಾಜಿಯವರ ಪಾದಕ್ಕೆ ಅರ್ಪಿಸಿ ಮತ್ತೆ ಕೊನೆಯಲ್ಲಿ ಮಯೂರ್ ಚಿತ್ರದ ಗೀತೆಯನ್ನು ಆಮೇಲೆ ಹಾಡೋಣ. ಈಗ ಅಲ್ಲಿವರೆಗೂ ಕಾರ್ಯಕ್ರಮ.
ಈಗ ನಮ್ಮ ಅಪರೂಪದ ಒಂದು ರತ್ನ ಜನ್ಮವೆತ್ತಿ ಬಂದದ. ಎಲ್ಲ ಯುವಕರಿಗೆ ಮಾರ್ಗದರ್ಶನ. ನಮ್ಮ ಭಾಗದಲ್ಲಿ, ಗೋಕಾಕ ಭಾಗದಲ್ಲಿ, ಮೂಡಲಗಿ ಭಾಗದಲ್ಲಿ ನಮ್ಮ ಸರ್ವೋತ್ತಮ ಸೌಕಾರ ಅಂತಂದ್ರೆ ಎಲ್ಲರೂ ಇಷ್ಟ ಪ್ರೀತಿ ಮಾಡ್ತಾರೆ. ಬಹಳ ಅಂದ್ರೆ ಬಹಳ ಪ್ರೀತಿ. ಅವರು ನೋಡಾಕು ಹಂಗದಾರೆ, ಅವ್ರ ಆಡು ಮಾತುಗಳು ಕೂಡ ಹಂಗದಾವೆ. ಅವರಿಗೆ ನಮ್ಮ ಈ ಮುಮ್ಮೆಟ್ಟುಗುಡ್ಡದ ಅಮೋಘ ಸಿದ್ಧರ ಈ ಚಟ್ಟಿ ಭಂಡಾರದ ಜಾತ್ರೆಗೆ ಏನು ಆಗಮಿಸಿದಾರಲ್ಲ ಅತಿಥಿಗಳಾಗಿ, ಅದು ನಮ್ಮ ಸಿದ್ಧರತ್ನ ಮಧುಗೊಂಡೇಶ್ವರ ಮಹಾರಾಜರ ಬ್ರಹ್ಮ ವೇದಿಕೆ ಮೇಲೆ. ಅಷ್ಟೇ ಅಲ್ಲದೆ ನಮ್ಮ ಅಭಿನವ ಸಿದ್ಧರತ್ನ ಅವಧೂತ ಸಿದ್ಧ ಮಹಾರಾಜರ ಪಕ್ಕದೊಳಗೆ ಕುತ್ಕೊಂಡು ಎಷ್ಟು ಚಂದ ಕಾಣಕತ್ತಾರೋ ಅವ್ರಿಗೆ ಇನ್ನೊಂದು ಸಾರಿ ಜೋರಾದ ಚಪ್ಪಾಳೆ ತಾವೆಲ್ಲರೂ ಸಲ್ಲಿಸಬೇಕು. ಅಂತಹ ನಮ್ಮ ಸರ್ವೋತ್ತಮ ಜಾರಕಿಹೊಳಿ ಸಾಹುಕಾರರಿಗೆ ಈಗ ನಮ್ಮ ಶ್ರೀಮಠದ ವತಿಯಿಂದ ಪರಮ ಪೂಜ್ಯರು ಅವರಿಗೆ ಅತ್ಯಂತ ಅದ್ಭುತವಾಗಿರ್ತಕ್ಕಂಥ ಆಶೀರ್ವಾದ ರೂಪ ಸನ್ಮಾನವನ್ನ ಈಗ ಮಾಡ್ತಾ ಇದ್ದಾರೆ. ಆ ಸನ್ಮಾನವನ್ನ ನಮ್ಮ ಸರ್ವೋತ್ತಮ ಜಾರಕಿಹೊಳಿ ಸಾಹುಕಾರ ಅವರು, ಅದೇ ವಿಶೇಷವಾಗಿರ್ತಕ್ಕಂಥ ಸನ್ಮಾನ ನಮ್ಮ ಶ್ರೀಮಠದ ವತಿಯಿಂದ ಪರಮ ಪೂಜ್ಯರು ಅವರಿಗೆ ಕಿರೀಟವನ್ನ ಹಾಕಿ. ಅಪರೂಪದ ಒಂದು ರತ್ನ ಜನ್ಮವೆತ್ತಿ ಬಂದದ. ಎಲ್ಲ ಯುವಕರಿಗೆ ಮಾರ್ಗದರ್ಶನ. ನಮ್ಮ ಭಾಗದಲ್ಲಿ, ಗೋಕಾಕ ಭಾಗದಲ್ಲಿ, ಮೂಡಲಗಿ ಭಾಗದಲ್ಲಿ ನಮ್ಮ ಸರ್ವೋತ್ತಮ ಸಾಹುಕಾರ ಅಂತಂದ್ರೆ ಎಲ್ಲರೂ ಇಷ್ಟ ಪ್ರೀತಿ ಮಾಡ್ತಾರೆ. ಬಹಳ ಅಂದ್ರೆ ಬಹಳ ಪ್ರೀತಿ. ಅವರು ನೋಡಾಕು ಹಂಗದಾರೆ, ಅವ್ರ ಆಡು ಮಾತುಗಳು ಕೂಡ ಹಂಗದಾವೆ. ಅವರಿಗೆ ನಮ್ಮ ಈ ಮುಮ್ಮೆಟ್ಟುಗುಡ್ಡದ ಅಮೋಘ ಸಿದ್ಧರ ಈ ಚಟ್ಟಿ ಭಂಡಾರದ ಜಾತ್ರೆಗೆ ಏನು ಆಗಮಿಸಿದಾರಲ್ಲ ಅತಿಥಿಗಳಾಗಿ, ಅದು ನಮ್ಮ ಸಿದ್ಧರತ್ನ ಮಧುಗೊಂಡೇಶ್ವರ ಮಹಾರಾಜರ ಬ್ರಹ್ಮ ವೇದಿಕೆ ಮೇಲೆ. ಅಷ್ಟೇ ಅಲ್ಲದೆ ನಮ್ಮ ಅಭಿನವ ಸಿದ್ಧರತ್ನ ಅವಧೂತ ಸಿದ್ಧ ಮಹಾರಾಜರ ಪಕ್ಕದೊಳಗೆ ಕುತ್ಕೊಂಡು ಎಷ್ಟು ಚಂದ ಕಾಣಕತ್ತಾರೋ ಅವ್ರಿಗೆ ಇನ್ನೊಂದು ಸಾರಿ ಜೋರಾದ ಚಪ್ಪಾಳೆ ತಾವೆಲ್ಲರೂ ಸಲ್ಲಿಸಬೇಕು. ಅಂತಹ ನಮ್ಮ ಸರ್ವೋತ್ತಮ ಜಾರಕಿಹೊಳಿ ಸಾಹುಕಾರರಿಗೆ ಈಗ ನಮ್ಮ ಶ್ರೀಮಠದ ವತಿಯಿಂದ ಪರಮ ಪೂಜ್ಯರು ಅವರಿಗೆ ಅತ್ಯಂತ ಅದ್ಭುತವಾಗಿರ್ತಕ್ಕಂಥ ಆಶೀರ್ವಾದ ರೂಪ ಸನ್ಮಾನವನ್ನ
ಅಪರೂಪದ ಒಂದು ರತ್ನ.
ಆ ಸನ್ಮಾನವನ್ನ ನಮ್ಮ ವ್ಯಕ್ತಿ ಬಂದದ. ಎಲ್ಲ ಯುವಕರಿಗೆ ಮಾರ್ಗದರ್ಶನ. ನಮ್ಮ ಭಾಗದಲ್ಲಿ, ಗೋಕಾಕ ಭಾಗದಲ್ಲಿ, ಮೂಡಲಗಿ ಭಾಗದಲ್ಲಿ ನಮ್ಮ ಸರ್ವೋತ್ತಮ ಸಾಹುಕಾರ ಅಂತಂದ್ರೆ ಎಲ್ಲರೂ ಇಷ್ಟ ಪ್ರೀತಿ ಮಾಡ್ತಾರೆ. ಬಹಳ ಅಂದ್ರೆ ಬಹಳ ಪ್ರೀತಿ. ಅವರು ನೋಡಾಕು ಹಂಗದಾರೆ, ಅವ್ರ ಆಡು ಮಾತುಗಳು ಕೂಡ ಹಂಗದಾವೆ. ಅವರಿಗೆ ನಮ್ಮ ಈ ಮುಮ್ಮೆಟ್ಟುಗುಡ್ಡದ ಅಮೋಘ ಸಿದ್ಧರ ಈ ಚಟ್ಟಿ ಭಂಡಾರದ ಜಾತ್ರೆಗೆ ಏನು ಆಗಮಿಸಿದಾರಲ್ಲ ಅತಿಥಿಗಳಾಗಿ, ಅದು ನಮ್ಮ ಸಿದ್ಧರತ್ನ ಮಧುಗೊಂಡೇಶ್ವರ ಮಹಾರಾಜರ ಬ್ರಹ್ಮ ವೇದಿಕೆ ಮೇಲೆ. ಅಷ್ಟೇ ಅಲ್ಲದೆ ನಮ್ಮ ಅಭಿನವ ಸಿದ್ಧರತ್ನ ಅವಧೂತ ಸಿದ್ಧ ಮಹಾರಾಜರ ಪಕ್ಕದೊಳಗೆ ಕುತ್ಕೊಂಡು ಎಷ್ಟು ಚಂದ ಕಾಣಕತ್ತಾರೋ ಅವ್ರಿಗೆ ಇನ್ನೊಂದು ಸಾರಿ ಜೋರಾದ ಚಪ್ಪಾಳೆ ತಾವೆಲ್ಲರೂ ಸಲ್ಲಿಸಬೇಕು. ಅಂತಹ ನಮ್ಮ ಸರ್ವೋತ್ತಮ ಜಾರಕಿಹೊಳಿ ಸಾಹುಕಾರರಿಗೆ.